ನಮಸ್ಕಾರ ಸ್ನೇಹಿತರೆ, ಬರೀ ನಮ್ಮ ರಾಜ್ಯದ ರೈತರಿಗಷ್ಟೇ ಅಲ್ಲ, ಇಡೀ ದೇಶದಾದಂತಹ ಎಲ್ಲ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. PM ಕಿಸಾನ್ 20ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. 2000 ಹಣ ಆದ್ರೂ ಜಮಾ ಆಗ್ತಾ ಇದೆ. ಹಾಗಾದ್ರೆ ಆ PM ಕಿಸಾನ್ ಯೋಜನೆಯ ಹಣ ನಮಗೆ ಹೋದ ತಿಂಗಳು, ಹೋದ ಸಾರಿ ಬಂದಿಲ್ಲ, ಅಥವಾ ಒಂದು 19 ಕಂತಾಗಿರ್ಲಿ ಅಥವಾ 18ನೇ ಕಂತಿನಲ್ಲಿ ಪೆಂಡಿಂಗ್ ಉಳಿದಿದೆ, ಜಮಾನೇ ಆಗಿಲ್ಲ, ಇಂತಹ ಕ್ವಶನ್ಸ್ ಗಳು ಇದ್ರು ಸಹಿತ ಈ ಒಂದು ವಿಡಿಯೋ ನೋಡಿದ್ರೆ ಸಾಲ್ವ್ ಆಗತ್ತೆ. ಇನ್ನು 20ನೇ ಕಂತಿನ ಹಣ ಯಾವ ದಿನಾಂಕದಂದು ಯಾವಾಗ ಜಮಾ ಆಗ್ತದೆ, ಎಷ್ಟು ಜನರಿಗೆ ಜಮಾ ಆಗ್ತದೆ, ಎಷ್ಟು ಫಂಡ್ ರಿಲೀಸ್ ಆಗಿದೆ, ಈ ಎಲ್ಲ ವಿಷಯದ ಕುರಿತಾಗಿ ಸಂಪೂರ್ಣವಾದ ಮಾಹಿತಿಯನ್ನ ನಾವು ತಿಳಿದುಕೊಳ್ಳೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಈ ಒಂದು ಯೋಜನೆಯ ಬಗ್ಗೆ ಪೂರ್ತಿಯಾದ ಮಾಹಿತಿ ಕ್ಲಿಯರ್ ಆಗಿ ನಿಮಗೆ ತಿಳಿಯುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೀವು ನೇರವಾಗಿ ಟಾಪಿಕ್ ಬಂದ್ಬಿಡೋಣ. ವೀಕ್ಷಕರೇ, PM ಕಿಸಾನ್ ಯೋಜನೆಯಲ್ಲಿ ಈಗ 20ನೇ ಕಂತಿನ ಹಣ ಪ್ರಾರಂಭವಾಗ್ತಾ ಇದೆ. ಇದುವರೆಗೂ ಕೂಡ ಯಾವುದೇ ತಾಂತ್ರಿಕ ದೋಷ ಇಲ್ಲದೆ, ಯಾವುದೇ ತೊಂದರೆ ಇಲ್ಲದೆ ಸತತವಾಗಿ 20ನೇ ಕಂತಿನ ಹಣದವರೆಗೂ ಕೂಡ ನಿಮ್ಮ ಖಾತೆಗಳಿಗೆ ಬರ್ತಕ್ಕಂತಹ ಸ್ಕೀಮ್ ಅಂತ ಹೇಳ್ಬೋದು. ನೇರವಾಗಿ ನಿಮ್ಮ ಖಾತೆಗೆ DBT ಮುಖಾಂತರ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಇಲ್ಲಿ ವೀಕ್ಷಕರೇ, ಈ ಒಂದು 20ನೇ ಕಂತಿನ ಹಣದಲ್ಲಿ ಸುಮಾರು 9 ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿದ್ದೀರಿ. ನಿಮ್ಮ ನಿಮ್ಮ ಖಾತೆಗಳಿಗೆ ಸುಮಾರು 20,000 ಕೋಟಿ ಹಣ ಬೇಕಾಗಿದೆ. ಅಷ್ಟೊಂದು ಹಣವನ್ನ ರಿಲೀಸ್ ಮಾಡ್ಕೊಳ್ತಾ ಇದೆ ಕೇಂದ್ರ ಸರ್ಕಾರ, ಅಷ್ಟು ಹಣವನ್ನ ಮೀಸಲಿಟ್ಟಿದೆ. ಇನ್ನು ನಿಮ್ಮ ಖಾತೆಗಳಿಗೆ 20,000 ಕೋಟಿ ಹಣ ಬರ್ತಾ ಇರ್ತಕ್ಕಂಥದ್ದು ಯಾವಾಗ, ಇನ್ನು ಯಾವಾಗಿನಿಂದ ಈ ಒಂದು PM ಕಿಸಾನ್ 20ನೇ ಕಂತಿನ ಹಣ ಜಮಾ ಆಗ್ತದೆ, ಅದನ್ನ ನಾವು ಮುಂದೆ ತಿಳಿಯೋಣ. ಈ ಒಂದು ಯೋಜನೆ ಪ್ರತಿ 4 ತಿಂಗಳಿಗೆ ಒಮ್ಮೆ ಜಮಾ ಆಗತ್ತೆ. ವಾರ್ಷಿಕವಾಗಿ 3 ಕಂತುಗಳಾಗಿ ನಿಮ್ಮ ಖಾತೆಗಳಿಗೆ ಬರುತ್ತೆ. ಅದು ವರ್ಷಕ್ಕೆ 3 ಕಂತುಗಳು, 4 ತಿಂಗಳಿಗೊಮ್ಮೆ ಒಂದು ಕಂತು. ಇದು ಸರ್ಕಾರಕ್ಕೂ ಕೂಡ ತೊಂದರೆ ಆಗಿರಬಾರ್ದು, ಸರ್ಕಾರಕ್ಕೆ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿರಬಾರ್ದು, ಇನ್ನು ಜನರಿಗೂ ಕೂಡ ಹೆಲ್ಪ್ ಆಗಿರ್ಲೇಬೇಕು. ಇನ್ನು 6,000 ವಾರ್ಷಿಕವಾಗಿ ನಮ್ಮ ಖಾತೆಗಳಿಗೆ ಬರುತ್ತೆ. ಇನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಯಾವುದೇ ರೀತಿ ಹಣದ ತೊಂದರೆ ಬೀಳೋದಿಲ್ಲ. ಇದರಿಂದ ಸಾಲ ಸೂಲ ಮಾಡುವಂತಹ ಅವಶ್ಯಕತೆ ಇರುವುದಿಲ್ಲ. ಎಷ್ಟು ಹಣ ಇರುತ್ತೋ ಅಷ್ಟೇ ನಾವು ಕಾಲ್ ಚಾರ್ಜ್, ಅಂದ್ರೆ ಎಷ್ಟು ಹಾಸಿಗೆ ಇರುತ್ತೆ ಅಷ್ಟೇ ಕಾಲ್ ಚಾಲ್ತಕ್ಕಂತ ಒಂದು ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಹೌದು, ಇದರಲ್ಲಿ ಪ್ರತಿ ತಿಂಗಳು ಕೂಡ ಕೊಡ್ತಾ ಹೋದ್ರೆ ಕೇಂದ್ರ ಸರ್ಕಾರವು ಕೂಡ ಆರ್ಥಿಕ ಪರಿಸ್ಥಿತಿಯನ್ನ ಹದಗೆಡ್ಸ್ಕೊಳ್ಬೇಕಾಗತ್ತೆ. ಆರ್ಥಿಕ ಆದಷ್ಟು ಖಜಾನೆ ಖಾಲಿ ಆಗತ್ತೆ ಅಂತ ಹೇಳ್ಕೊಳ್ಬಹುದು. ಯಾಕಂದ್ರೆ ಪ್ರತಿ ತಿಂಗಳು ಕೂಡ 20,000 ಕೋಟಿ ಹಣವನ್ನ ಇಲ್ಲಿ ಕೇಂದ್ರ ಸರ್ಕಾರ ಕೊಡ್ತಾ ಹೋದ್ರೆ ಮುಗಿದೋಯ್ತು, ನಮ್ಮ ರಾಷ್ಟ್ರದಲ್ಲಿ ಬೆಳವಣಿಗೆನೇ ಆಗೋದಿಲ್ಲ. ಇನ್ನೇನ್ ನಾವು ಮತ್ತೆ ಹಾಸ್ಪಿಟಲ್ಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ, ಶಾಲಾ ಕಾಲೇಜುಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿರ್ತೀವಿ. ಅಂತಹ ಫೌಂಡೇಶನ್ ಗಳನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಎಲ್ಲ ಕೂಡ ಜನರಿಗೆ ಫ್ರೀಯಾಗಿ ಹಣ ಕೊಡ್ತಾ ಹೋದ್ರೆ ಇಲ್ಲಿ ಸರ್ಕಾರ ಬೆಳವಣಿಗೆ ಆಗಿರ್ಲಿ, ನಮ್ಮ ದೇಶ ಮುಂದುವರಿಯೋದಾಗಿರ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ನೋಡ್ತಾ ಲಿಮಿಟ್ ಮುಖಾಂತರ ನಮಗೆ ಹಣವನ್ನ ಹಾಕ್ತಕ್ಕಂಥದ್ದು. 4 ತಿಂಗಳಿಗೊಮ್ಮೆ 2,000 ಸರ್ಕಾರಕ್ಕೆ ಏನ್ ಪ್ರಾಬ್ಲಮ್ ಇಲ್ಲ. ಸದ್ಯಕ್ಕೆ ನಿಮಗೆ ಈ ಒಂದು ಮೂರು, ಈಗ ಸದ್ಯಕ್ಕೆ 20ನೇ ಕಂತಿನ 9 ಕೋಟಿ 30 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿದಾರಂತೆ, ಅವರೆಲ್ಲರ ಖಾತೆಗೆ ಜಮಾ ಆಗ್ತಾ ಇದೆ ಅಂತೆ. ಹಾಗಾದ್ರೆ ಈ ಒಂದು ಹಣ ಯಾವಾಗ ಅಂದ್ರೆ ಈ ಒಂದು ಜೂನ್ ತಿಂಗಳಲ್ಲಿನೇ ಜಮಾ ಆಗ್ತದೆ. ಜೂನ್ ಎಂಡ್ ಅಂದ್ರೆ 15ನೇ ತಾರೀಕು ಮುಂದ್ಗಡೆನೆ ರಿಲೀಸ್ ಆಗತ್ತೆ. ಆದ್ರೆ ಇದೇ ದಿನಾಂಕದಂದು ಅಂತ ಹೇಳಿಲ್ಲ, ಸದ್ಯಕ್ಕೆ ಅನೌನ್ಸ್ ಮಾಡ್ತಾ ಇದ್ದಾರೆ. ಈ ವಾರದಲ್ಲಿ ಅನೌನ್ಸ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈ ಒಂದು ಜೂನ್ ನ ಕೊನೆಯ ವಾರದಲ್ಲಿ ಅಥವಾ ಲಾಸ್ಟ್ ಕೊನೆಯ ವಾರ ಅಂದ್ರೆ ಸುಮಾರು 15ನೇ ತಾರೀಕು ಮುಂದ್ಗಡೆ ರಿಲೀಸ್ ಆಗತ್ತೆ. ಆದ್ರೆ ಜೂನ್ ಒಳಗಾಗಿನೇ ರಿಲೀಸ್ ಆಗತ್ತೆ ನಿಮ್ಮ ಖಾತೆಗಳಿಗೆ 2000. ಹಾಗಾದ್ರೆ ಒಂದು 2000 ನೀವು ಮತ್ತಷ್ಟು ಯೂಸ್ ಮಾಡ್ಕೊಳ್ಬಹುದು. ಸದ್ಯಕ್ಕೆ ನಿಮಗೆ 20,000 ಕೋಟಿ ಫಂಡ್ ರಿಲೀಸ್ ಆಗಿರ್ತಕ್ಕಂಥದ್ದು. ಹಾಗಾದ್ರೆ ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಇಲ್ಲ ಅಂದ್ರೆ ನೀವ್ ಏನ್ ಮಾಡ್ಬೇಕು? ಈ ಒಂದು ವಿಷಯವನ್ನ ನಾವು ತಿಳಿದುಕೊಳ್ಳೋದಾದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕು. ಇದು ಬಹಳ ಇಂಪಾರ್ಟೆಂಟು. ಇದು ಬಹಳಷ್ಟು ಜನ ಈಗ ನೆಗ್ಲೆಕ್ಟ್ ಮಾಡಿ ನೀವು ವಿಡಿಯೋ ಸ್ಕಿಪ್ ಮಾಡಿ ಹೋಗ್ಬೋದು. ಯಾಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಯಾಕೆ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ಕೇಳಿ. ಬರೀ ಈ ಒಂದು ಸ್ಕೀಮ್ಸ್ ಗಳಿಗೋಸ್ಕರ ಅಲ್ಲ, ಈ PM ಕಿಸಾನು, ಬರ ಪರಿಹಾರ, ಬೆಳೆ ಪರಿಹಾರ, ಅದೇ ರೀತಿಯಾಗಿ ಈ ಒಂದು ಫಸಲ್ ಬಿಮಾ ಯೋಜನೆ, ಇಂತಹ ನಿಮಗೆ ಸಂಬಂಧಪಟ್ಟಂತಹ ಯೋಜನೆಗಳಿಗೋಸ್ಕರ ಅಷ್ಟೇ ಹೇಳ್ತಾ ಇಲ್ಲ ನಾನು. ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ಆಗಿ ಇಟ್ಕೊಳ್ಳಿಕ್ಕೆ, ನಿಮ್ಮ ಹೆಸರಲ್ಲೇನೆ ಉಳಿಬೇಕಪ್ಪ ಅಂದ್ರೆ ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ಬಾರ್ದು, ನಿಮ್ಮ ಆಸ್ತಿಗಾಗಿ ನೀವೇ ಕೋರ್ಟು ಕಚೇರಿ ಅಂತ ಅಲ್ದಾಡಬಾರ್ದಂತ ನಾನು ಈ ಒಂದು ವಿಷಯವನ್ನ ಹೇಳ್ತಾ ಇದ್ದೀನಿ. ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್, ಅತಿ ಅವಶ್ಯಕ ಆಗಿರತ್ತೆ. ನೀವು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ ಅಂದ್ರೆ ನೀವು ಎಲ್ಲಿ ಹೋಗಿ ಮಾಡಿಸ್ಬೇಕಂದ್ರೆ ಗ್ರಾಮ ಪಂಚಾಯಿತಿಗೆ, ನಿಮ್ಮ ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿ ಇರುತ್ತೆ, ಆ ಒಂದು ಗ್ರಾಮ ಪಂಚಾಯಿತಿಗೆ ಹೋಗಿ ಆ ಒಂದು ಪಾಸ್ಪೋರ್ಟ್ ಸೈಜ್, ಒಂದು 2 ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದುಕೊಳ್ಳಿ, ಪಹಣಿ ತೆಗೆದುಕೊಳ್ಳಿ, ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ, ಮೊಬೈಲ್ ಸಂಖ್ಯೆ ತೆಗೆದುಕೊಳ್ಳಿ. ಇಷ್ಟು ನೀವು ತೆಗೆದುಕೊಂಡಿದ್ದೆ ಆದ್ರೆ ನಿಮಗೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಡ್ತಾರೆ. ಅಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳಿರ್ತಾರೆ ಗ್ರಾಮ ಪಂಚಾಯಿತಿಯಲ್ಲಿ. ಅಷ್ಟು ಮಾಡಿದ್ರೆ ನಿಮಗೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಡುವಂತಹ ಕೆಲಸವನ್ನ ಮಾಡ್ತಾರೆ, ಓಕೆನಾ? ಸೊ ಇದರ ಹೊರತಾಗಿ ಏನೇ ಕ್ವಶನ್ಸ್ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನನ್ನ ಜೊತೆ ಪ್ರತಿದಿನ ಕಾಂಟ್ಯಾಕ್ಟ್ ಆಗಿರ್ಬೋದು. ನೀವು ಏನೇ ಕ್ವಶನ್ ಕೇಳಿ, ಯಾವುದೇ ಸ್ಕೀಮ್ಸ್ ಗಳ ಬಗ್ಗೆ ಕೇಳಿ, ನನಗೆ ಗೊತ್ತಿರ್ಲಿಲ್ಲ ಅಂದ್ರೂ ಸಹಿತ ಅದನ್ನ ನಾನು ಹುಡುಕಾಡಿ ಅದ್ರ ಬಗ್ಗೆ ತಿಳ್ಕೊಂಡು ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ನನಗೆ ಗೊತ್ತಿದ್ದಿದ್ದೆ ಆದ್ರೆ ನಿಮ್ಗೆ ಅಲ್ಲೇ ರಿಪ್ಲೈ ಮಾಡಿ ತಿಳಿಸ್ಕೊಡ್ತೀನಿ, ಓಕೆನಾ? ಎಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.